ನಮಸ್ಕಾರ ಎಲ್ಲ ಸ್ನೇಹಿತರಿಗೂ, ಆತ್ಮೀಯ ಬಂಧುಗಳಿಗೂ. ಇದು ಸುಂದರವಾದಂಥ ನಮ್ಮ ಶಿಕ್ಷಕರ ಭವನ, ನಮ್ಮ ಗುಂಡ್ಲುಪೇಟೆಯಲ್ಲಿ ಹೆದ್ದಾರಿಯಲ್ಲಿ ಇರ್ತಕ್ಕಂಥ ಈ ಶಿಕ್ಷಕರ ಭವನ. ಪ್ರತಿಯೊಂದು ಈ ಶಿಕ್ಷಕರು ಅವರದೇ ಆದಂಥ ಯಾವುದೇ ಮೀಟಿಂಗ್ಗಳಲ್ಲಾಗಲಿ ಏನೇ ಆಗಲಿ ಅದನ್ನು ಇಲ್ಲಿ ಬಂದು ಮಾಡೋದು. ಮತ್ತು ಒಳ್ಳೊಳ್ಳೆ ಜಯಂತಿಗಳಿಗೆ, ಅಂಬೇಡ್ಕರ್ ಜಯಂತಿ ಆಗಲಿ, ಇನ್ನು ಮತ್ತು ಬುದ್ಧ, ಬಸವ ಯಾವುದೋ ಜಯಂತಿಗಳಲ್ಲಾಗಲಿ ಪ್ರತಿಯೊಂದು ಜಯಂತಿಗೂ ಇದನ್ನು ಕೊಡ್ತಾಯಿದ್ರು. ಮೊದಲು ಇದು 3-4 ತಿಂಗಳ ಹಿಂದೆಗಡೆ ಇದನ್ನು ಬೇರೆ ಇದು ರೀತಿಯಲ್ಲಿ ಬಾಡಿಗೆ ಕೊಟ್ಬಿಟ್ಟಿದ್ರು. ಅದನ್ನು ಗೊತ್ತಾಗಿ ತಿಳಿದು ಅದನ್ನು ಕ್ಯಾನ್ಸಲ್ ಮಾಡಿ ಇವಾಗ ನೋಡಿ ನೋಡ್ತಾ ಇದ್ರೆ ಒಂಥರ ತುಂಬ ಸಂತೋಷ, ಕಣ್ಗೊಳಿಸ್ತಾ ಅಂತ ಕಣ್ಣಿಗೆ ತುಂಬ ಸಂತೋಷವಾಗುವಂಥದ್ದು. ಎಲ್ಲ ಬಣ್ಣ ಬಣ್ಣಗಳಿಂದ ಒಂಥರ ಅಲಂಕಾರವಾಗಿ ಇದೆ. ಈ ಥರ ಇರ್ತಕ್ಕಂಥ ನಮ್ಮ ಈ ಶಿಕ್ಷಕರ ಭವನವನ್ನು ಯಾವ ರೀತಿ ಇಟ್ಕೋಬೇಕು ಅಂತ ಇನ್ನು ಮುಂದೆ ಯಾರನ್ನು ತಿಳಿದು ಇವಾಗ ಯಾವ ರೀತಿ ಇದೆ ಇದೇ ರೀತಿ ಇರಲಿ, ಒಳ್ಳೊಳ್ಳೆ ಕಾರ್ಯಕ್ರಮ ಇದು ನಡೆಸಕ್ಕೆ ಕೊಡಲಿ ನಮ್ಮ ಈ ಶಿಕ್ಷಕರ ಇದಕ್ಕೆ ಅಂತೇಳಿ ಯಾರೇ ಆಗಲಿ ಎಲ್ಲ ಅಧಿಕಾರಿಗಳು, ಯಾವುದೇ ಅಧಿಕಾರಿಗಳಾದ್ರೂ ಇದಕ್ಕೆ ಸಂಬಂಧಪಟ್ಟಂಥ ಈ ಶಿಕ್ಷಕರ ಭವನವನ್ನು ಯಾರಿಗೆ ಯಾವ ರೀತಿ ಕೊಡಬೇಕು, ನಮ್ಮ ಈ ಈ ಯಾವುದು ಅಂದರೆ ನಮ್ಮ ಈ ಜಯಂತಿಗಳು ಪ್ರತಿಯೊಂದು ಕಾರ್ಯಕ್ರಮಗಳ ಇದು ಕೊಡ್ತಾ ಇದ್ದಾರೆ. ಅದೇ ರೀತಿ ಕೊಟ್ಕೊಂಡು ಇದೇ ನೋಡಿ ನೋಡ್ತಾ ಇದ್ರೆ ಒಂಥರ ತುಂಬ ಕಣ್ಣಿಗೆ ಕಣ್ಗೊಳಿಸುವಂಥ ತುಂಬ ಸಂತೋಷಕರವಾಗಿದೆ. ಬಣ್ಣ ಬಣ್ಣಗಳಿಂದ ಅಲಂಕಾರವಾಗಿರ್ತಕ್ಕಂಥ ಈ ನಮ್ಮ ಶಿಕ್ಷಕರ ಭವನ ಶಿಕ್ಷಕರಿಗೂ ತುಂಬ ಒಂಥರ ಅವರು ಮಾಡಕ್ಕಂಥ ಮೀಟಿಂಗ್ ಆಗಲಿ ಯಾವುದೋ ಸಂವಾದಗಳು ಏನೇ ಮಾಡಿದ್ರು ಇಲ್ಲಿ ಮಾಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಡೀತಾ ಇತ್ತು. ಅದೇ ರೀತಿ ನಡ್ಕೊಂಡು ಹೋಗಲಿ ಅಂತ ಪ್ರತಿಯೊಬ್ಬರಿಗೂ ನಾವು ಹೇಳ್ತಾ ಈಗ ನೋಡ್ತಾ ಇದ್ರೆ ನಮ್ಗೆ ತುಂಬ ಸಂತೋಷ. ಇದೇ ರೀತಿ ಇರಲಿ, ಹಿಂಗೆ ಚೆನ್ನಾಗಿ ಮುಂದೆ ಬರ್ತಕ್ಕಂಥ ಏನೇ ಕಾರ್ಯಕ್ರಮಗಳು ನಮ್ಮ ಇಲ್ಲಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ನಡೀಲಿ ಅಂತ ಹೇಳ್ತಾ ಅವರಿಗೂ ನಾನು ಒಂದು ಒಳ್ಳೆಯದನ್ನು ಈಗ ನಾನು ಬಯಸ್ತಾ ಇದ್ದೀನಿ. ಆದ್ದರಿಂದ ನೋಡಿ ನೋಡೋಕ್ಕೆ ತುಂಬ ಸಂತೋಷಕರವಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ತಾಲೂಕು ಪ್ರಾಥಮಿಕ ಶಾಲೆ ಶಿಕ್ಷಕರ ಭವನ ಗುಂಡ್ಲುಪೇಟೆ ಅಂತೇಳಿ ಇದೆ. ಇಲ್ಲಿ ನೋಡೋಕೆ ಒಂಥರ ವಿಧಾನಸೌಧ ಥರನೇ ಐತೆ. ಇದೇ ರೀತಿ ಕಣ್ತುಳಿಸುತ್ತಾ ಎಲ್ಲ ಸ್ವಚ್ಛತೆ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಅವ್ರಿಗೆ ನಾನು ನನ್ನ ಅಭಿನಂದನೆಗಳ ಮೂಲಕ ತಿಳಿಸ್ತಾ ಇದ್ದೇನೆ. ನಮಸ್ಕಾರ. ಯಾಕೆಂದರೆ ಪ್ರತಿಯೊಂದು ಬೇರೆ ಬೇರೆ ಯಾವುದೇ ಕಾರ್ಯಕ್ರಮನ ಆದ್ರೂ ಇಲ್ಲಿ ನಡೀತಾವ ಒಳ್ಳೆ ಕಾರ್ಯಕ್ರಮಗಳು. ಅಂಥ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ರೆ ಈ ಶಿಕ್ಷಕರ ಭವನ ಅಂತ ಹೇಳಿದ್ರೆ ತುಂಬ ಜನಗಳು ತುಂಬ ಸಂತೋಷದಿಂದ ಬಂದು ನೋಡ್ತಾರೆ. ಯಾಕೆಂದರೆ ಹತ್ತಿರ ಇದೆ ಹೈವೇ ರೋಡ್ಗೆ. ಆದ್ದರಿಂದ ತಮ್ಮ ಎಲ್ಲ ಶಿಕ್ಷಕರ ಬಂಧುಗಳಿಗೂ ಇಲ್ಲಿಗೆ ಸೇರ್ತಕ್ಕಂಥ ಎಲ್ಲ ಇಲಾಖೆಯವರಿಗೂ ನನ್ನ ಒಂದು ನಮಸ್ಕಾರಗಳು ತಿಳಿಸುತ್ತಾ ಎಲ್ಲರಿಗೂ ನಾನು ವಂದನೆಗಳನ್ನ ಹೇಳ್ತಾ ನನ್ನ ನಮಸ್ಕಾರವನ್ನು ತಿಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.